ಪ್ರಿಯ ವೀಕ್ಷಕರಿಗೆ ಮತ್ತೆ ಸ್ವಾಗತ. ನಾನು ಈ ದಿವಸ ಶೃಂಗೇರಿ ಭಾಗದಲ್ಲಿ ಕಿಗ್ಗಾ ಋಷ್ಯಶೃಂಗೇಶ್ವರ ದೇವಸ್ಥಾನ ಹತ್ರ, ಮಳೆದೇವರು ಅಂತ ನಾನು ಹಿಂದೆ ಒಂದು ಎರಡು ಮೂರು ವೀಡಿಯೋದಲ್ಲಿ ಹೇಳಿದ್ದೆ. ಸೊ ಈ ದೇವಸ್ಥಾನದ ಹತ್ರದಲ್ಲಿ ಒಂದು ಐದು ಎಕರೆ ಜಾಗದ ವಿಡಿಯೋ ಮಾಡಲಿಕ್ಕೆ ಅಂತ ಬಂದೆ. ಪ್ರಾಪರ್ಟಿ ಓನರು ತುಂಬ ಮುತುವರ್ಜಿಯಿಂದ ಜಮೀನಿನ ಕಾಳಜಿ ತಗೊಂಡು ಒಳ್ಳೆ ಡೆವಲಪ್ ಮಾಡಿದ್ದಾರೆ. ನೋಡಲಿಕ್ಕೆ ಖುಷಿಯಾಗುತ್ತೆ. ನೀವು ಎಲ್ಲೇ ನೋಡಿದ್ರೂ ಫಸಲಿದೆ, ಕಾಫಿನಲ್ಲೂ ಫಸಲಿದೆ ನೋಡಿ, ನೋಡ್ಬೋದು. ಈ ಥರ ಕ್ರಾಪು ಸಾಧಾರಣ ನಾನು ಯಾವ ತೋಟದಲ್ಲೂ ನೋಡಿಲ್ಲ, ಇಷ್ಟು ಕ್ರಾಪ್ ಇರುವಂತಹ ತೋಟ. ನಮ್ಮ ಈ ತೋಟದಲ್ಲಿ ಕಾಫಿ ಪ್ಲಸ್ಸು ಅರೆಕ ಅಡಿಕೆ ಪ್ಲಸ್ ನಿಮಗೆ ಪಚ್ಚಬಾಳೆ ಹಾಕಿದ್ದಾರೆ. ಎಲ್ಲ ಬಾಳೆ ಮರದಲ್ಲೂ ಈಕ್ವಲ್ ಆಗಿ ಕೊನೆಗಳು ಬಿಟ್ಟಿದ್ದಾವೆ. ನೀವು ವಿಡಿಯೋದಲ್ಲಿ ಮುಂದೆ ನೋಡ್ತೀರಿ. ನೀವು ಪಚ್ಚಬಾಳೆ ನೋಡೋದಾದರೆ ಸಾಧಾರಣ ಈ ಒಂದು ಎಕರೆ ಜಾಗದಲ್ಲಿ ಎಷ್ಟು ಮರಗಳಿದ್ದಾವೆ ಅದರಲ್ಲಿ ಮುಕ್ಕಾಲು ಭಾಗ ಮರಗಳಲ್ಲಿ ಫಸಲಿದೆ. ವೆಲ್ ಮೇಂಟೈನ್ಡ್ ತೋಟ. ಕಾಫಿ ನಾನು ಆಗಲೇ ವಿಡಿಯೋದಲ್ಲಿ ಇಂಟ್ರಡಕ್ಷನಲ್ಲಿ ಹೇಳಿದೆ ಯಾವ ಥರ ಕ್ರಾಪ್ ಇದೆ ಅಂತ ಹೇಳಿ. ಅಡಿಕೆ ಈಗ ಇನ್ನು ಸಿಂಗಾರ ಬೀಸಬೇಕು, ಇನ್ನು ಕ್ರಾಪ್ ಬರಬೇಕು. ಎಲ್ಲ ಒಳ್ಳೆ ಗ್ರೋತ್ ಇರುವಂಥ ಮರಗಳು. ನೀವು ಮರದ ಬುಡ ನೋಡೋದಾದರೆ ಸಿ ರೀಸೆಂಟಾಗಿ ಬೇಸಾಯ ಮಾಡಿದ್ದಾರೆ, ಮಣ್ಣು ಹಾಕಿದ್ದಾರೆ. ಇಲ್ಲೊಂದು ಬಾಳೆಕೊನೆ ನಿಮಗೆ ತೋರಿಸಲೇಬೇಕು ಹೇಗಿದೆ ಅಂತ ನೋಡಿ. ಒಂದೊಂದು ಬಾಳೆಕೊನೆಯೂ ಈ ಗಾತ್ರದಲ್ಲಿದೆ. ಸೊ ಆಗಲೇ ಹೇಳಿದಾಗ ವೆಲ್ ಮೇಂಟೈನ್ಡ್ ತೋಟ. ಇದೇ ರೀತಿ ರೆಡಿ ಇರುವಂತಹ ತೋಟ ಬೇಕು ಅಂತ ನನಗೆ ತುಂಬ ಜನ ಕೇಳ್ತೀರಿ. ಫಸಲು ಸ್ಟಾರ್ಟ್ ಆಗಿರಬೇಕು, ಇಲ್ಲ ಫಸಲು ಬರ್ತಾ ಇರಬೇಕು. ನಾವು ಮೊದಲಿನಿಂದ ಶುರುವಿನಿಂದ ಒಂದು ಗಿಡ ನೆಟ್ಬಿಟ್ಟು ಅದನ್ನ ಐದಾರು ವರ್ಷ ಬೆಳೆಸಿ ಮತ್ತೆ ಕ್ರಾಪ್ ತೆಗೆಯುವಷ್ಟು ತಾಳ್ಮೆ ಇಲ್ಲ, ರೆಡಿ ಟು ಆಕ್ಯುಪೈ ಮನೆ ಇರಬೇಕು ಅಂತ ಕೇಳ್ತೀರಿ. ಇದರಲ್ಲಿ ಮನೆ ಒಂದಿಲ್ಲ, ಬಟ್ ತೋಟ ಅಂತೂ ತುಂಬ ಚೆನ್ನಾಗಿದೆ. ನೀವು ಎಲ್ಲ ಗಿಡದಲ್ಲೂ ಪಚ್ಚಬಾಳೆ ನೋಡ್ತಾ ಇದ್ದೀರಿ. ಅಡಿಕೆ ಇನ್ನೊಂದು ವರ್ಷದಲ್ಲಿ ಸ್ಟಾರ್ಟ್ ಆಗುತ್ತೆ ಫಸಲು. ಕಾಫಿ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲ ಗಿಡಗಳಲ್ಲೂ ಕಾಫಿ ಫಸಲು ಸ್ಟಾರ್ಟ್ ಆಗಿದೆ. ಇನ್ನೊಂದು ವಿಚಾರ ಏನು ಅಂತಂದರೆ, ಇದಕ್ಕೆ ಪ್ರೆಸೆಂಟ್ ವಾಟರ್ ಸೋರ್ಸ್ ಅಂತಂದರೆ ಇದರ ಪ್ರೀವಿಯಸ್ಸು ಸಾರಿ ಈಗ ಈಗಿನ ಓನರು, ಈಗ ಜಾಗದ ಮಾಲೀಕರು ಅವರ ಪಕ್ಕದ ತೋಟದಿಂದ ನೀರನ್ನ ಇದಕ್ಕೆ ಬಳಸ್ತಾ ಇದ್ದಾರೆ. ಇದನ್ನು ಬೇರೆಯವರಿಗೆ ಮಾರಿದ ನಂತರ ಅವರೊಂದು ಬೋರ್ವೆಲ್ಲು ಏನಾದರೂ ಒಂದು ಮಾಡ್ಕೊಳ್ಬೇಕಾಗುತ್ತೆ. ಅದು ಸ್ವಾಭಾವಿಕವಾಗಿ ಹೊಸದಾಗಿ ತೋಟ ಮಾಡಿಕೊಂಡಾಗ ಅವರು ನೀರಿನ ವ್ಯವಸ್ಥೆ ಮಾಡಿಕೊಳ್ಳೇಬೇಕಾಗುತ್ತೆ. ಸೊ ಹೀಗಿದೆ. ಎಲ್ಲರಿಗೂ ಊರಿನ ಹತ್ತಿರದಲ್ಲಿ ಅಥವಾ ಟಾರ್ ರೋಡ್ ಪಕ್ಕದಲ್ಲೇ ಜಮೀನು ಬೇಕು. ನನಗೆ ಫೋನ್ ಮಾಡೋರು ಹೆಚ್ಚಿನವರೆಲ್ಲರೂ ರೋಡ್ ಸೈಡ್ ಜಾಗ ಬೇಕು ಅಂತಲೇ ಕೇಳೋರೇ ಜಾಸ್ತಿ. ನೋಡಿ, ಇದು ರೋಡ್ ಸೈಡೇ ಇದೆ, ನಿಮಗೆ ಬೌಂಡ್ರಿವರೆಗೂ ಕಾಂಕ್ರೀಟ್ ರೋಡ್ ಇದೆ. ಅಕ್ಕಪಕ್ಕದಲ್ಲಿ ಮನೆಗಳು ಕೂಡ ಇದ್ದಾವೆ. ಎಲ್ಲೋ ಹಳ್ಳಿನಲ್ಲಿ, ಮಲೆನಾಡು ಅಂದ ತಕ್ಷಣ ಜನಕ್ಕೆ ಅಯ್ಯೋ ಹಳ್ಳಿ ಕೊಂಪೆ ಅಂತ ಸುಮಾರು ಜನ ನನಗೆ ಮೆಸೇಜು ಕಮೆಂಟ್ಗಳು ಹಾಕಿದ್ದೀರಿ. ಕೊಂಪೆ ಅಲ್ಲ, ಮಲೆನಾಡು ಬಂಗಾರ. ಮಲೆನಾಡಿನ ಅನುಭವ ನಿಮಗೆ ಆದ್ರೇ ಗೊತ್ತು. ಕೆಲವು ಊರುಗಳು ಸ್ವಲ್ಪ ಹಳ್ಳಿ ಇದ್ದಾವೆ, ಕೆಲವು ಊರುಗಳಲ್ಲಿ ಜನಸಂಪರ್ಕ ಕಮ್ಮಿ ಇದೆ, ಹೌದು ಒಪ್ಕೊತೀನಿ. ಬಟ್ ಎಲ್ಲದು ಹಾಗೆ ಇಲ್ಲ. ಇದು ಶೃಂಗೇರಿಗೆ ಜಸ್ಟು ನಿಮಗೊಂದು ಒಂಬತ್ತು ಹತ್ತು ಕಿಲೋಮೀಟ್ರ್ ಒಳಗಡೆ.
ಸೊ ಒಂದು ಎಕರೆ ತೋಟ ನೋಡ್ಕೊಂಡು ಬಂದ್ವಿ. ಇನ್ನು ಇದಕ್ಕೆ ಹೊಂದ್ಕೊಂಡ ಹಾಗೆ ನಾಲ್ಕು ಎಕರೆ ಗದ್ದೆ ಇದೆ. ಗದ್ದೆ ಜಾಗ ಸಾಗುವಳಿ ಮಾಡ್ತಾ ಇಲ್ಲ, ಸದ್ಯಕ್ಕೆ ಖಾಲಿ ಬಿಟ್ಟಿದ್ದಾರೆ. ಅದನ್ನೊಂದು ನೋಡಿ ವಿಡಿಯೋ ಮುಗಿಸೋಣ. ಹಾಂ ನೋಡಿ, ಅಕ್ಕಪಕ್ಕದಲ್ಲಿ ಬೆಟ್ಟ ಬೆಟ್ಟ ಗುಡ್ಡಗಳು ಹೇಗಿದ್ದಾವೆ ಅಂತ ನೋಡ್ಬೋದು. ಇದೇ ರೀತಿ ಬರುತ್ತೆ ಇದು. ಟೋಟಲ್ಲು ನಾಲ್ಕು ಎಕರೆನಲ್ಲಿ ಒಂದು ಸ್ವಲ್ಪ ಅಕೇಶಿಯಾ ಹಾಕಿದ್ದಾರೆ. ಅದು ಇನ್ನೊಂದು ಎರಡು ಮೂರು ವರ್ಷಕ್ಕೆ ಕಟಾವಿಗೆ ಬರುತ್ತೆ. ಇದ್ರದ್ದು ಬೌಂಡ್ರಿ ಎಲ್ಲ ವಿಚಾರ ಕರೆಕ್ಟಾಗಿ ನಾನು ನಿಮಗೆ ಬಂದಾಗ ತೋರಿಸ್ಕೊಡ್ತೀನಿ. ಈಗ ಒಂದು ಒಳ್ಳೆ ಹುಳಿ ಮಾವಿನ ಮರ ಇದೆ. ಮಲೆನಾಡವರಿಗೆ ಗೊತ್ತಿರುತ್ತೆ ಹುಳಿ ಮಾವಿನ ಮಹತ್ವ ಏನು ಅಂತ. ಹುಳಿ ಮಾವಿನ ಹಣ್ಣಿನ ಗೊಜ್ಜು ತಿಂದವರಿಗೆ ಗೊತ್ತು. ನೀವು ನನ್ನ ಹಿಂಭಾಗದಲ್ಲಿ ನೋಡೋದಾದರೆ ಅಕೇಶಿಯಾ ಕಾಣುತ್ತೆ. ಅಕೇಶಿಯಾ ಕೂಡ ಇದೆ. ಅಕೇಶಿಯಾ ಇನ್ನೊಂದು ಎರಡು ಮೂರು ವರ್ಷಕ್ಕೆ ಕಟಾವಿಗೆ ಬರುತ್ತೆ. ನನ್ನ ಹಿಂಭಾಗದಲ್ಲಿ ಕಾಣುವಂಥ ಖಾಲಿ ಜಾಗಗಳು ಎಲ್ಲ ಸೇರಿ ಒಂದು ಎಕರೆ ಅಡಿಕೆ ತೋಟ, ಮಿಶ್ರ ಬೆಳೆಯ ತೋಟ ಸೇರಿದಂತೆ ಒಟ್ಟು ಐದು ಎಕರೆ ಈ ಜಾಗ ನಾನು ಇವತ್ತಿನ ಸೇಲ್ ಅಪ್ಡೇಟ್ ಮಾಡ್ತಾ ಇರುವಂಥದ್ದು. ಲೊಕೇಶನ್ನು ಶೃಂಗೇರಿಯಿಂದ ಹತ್ತು ಕಿಲೋಮೀಟ್ರ್, ಹತ್ತು ಕಿಲೋಮೀಟ್ರು ಆಗಲ್ಲ, ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಲೊಕೇಶನ್ ಎಕ್ಸಾಕ್ಟ್ ಲೊಕೇಶನ್ ಎಲ್ಲ ಫೋನಲ್ಲಿ ಮಾತಾಡೋಣ, ಬಾಕಿ ಮಾಹಿತಿಗಳನ್ನು ಹಂಚ್ಕೊಳ್ತೀನಿ. Thank you. ನಿಮಗೆ ಇದರದ್ದು ಪ್ರೈಸು ಟೋಟಲ್ ಆಗಿ ಅಡಿಕೆ ತೋಟಕ್ಕೆ ಒಂದು ರೇಟು, ಖಾಲಿ ಜಾಗಕ್ಕೆ ಒಂದು ರೇಟ್ ಇಲ್ಲ, ಲಮ್ಸಮ್ ಒಂದು ಕ್ರೋರ್ ಕೇಳ್ತಾ ಇದ್ದಾರೆ. ಇಷ್ಟೊತ್ತು ತನಕ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮೊದಲ ಬಾರಿ ಯಾರು ನೋಡ್ತಾ ಇದ್ದೀರಿ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. Thank you, thank you for watching.